ಗೌರವ ಸಮರ್ಪಣೆಯನ್ನ ಮೊದಲಿಗೆ ನಾವು ಮಾಡ್ತಾ ಇದ್ದೇವೆ. ಮಂಜಣ್ಣ ಅವರ ಪರವಾಗಿ ಕೆಆರ್ ಪೇಟೆಗೆ ಆಗಮಿಸಿ ಜನರೊಂದಿಗೆ ಜನತಾದಳ ಕಾರ್ಯಕ್ರಮದ ಮೆರುಗನ್ನ ಹೆಚ್ಚಿಸಿದ್ದಕ್ಕಾಗಿ ವಂದನೆಗಳನ್ನ ಅರ್ಪಿಸಲಾಗ್ತಿದೆ. ವಿಶೇಷವಾದ ಒಂದು ಗಿಫ್ಟ್, ಬಹುಶಃ ಬೆಳ್ಳಿ ಗದೆಯನ್ನ ಕೊಡೋ ಮುಖೇನ ಗೌರವಿಸಲಾಗ್ತಾ ಇದೆ. ದೇವೇಗೌಡರ ಸಂಪೂರ್ಣ ಆಶೀರ್ವಾದದೊಂದಿಗೆ ಪಡೆದು ಕುಮಾರಣ್ಣನ ಮಾರ್ಗದರ್ಶನ Nikhil Kumaraswamy ಅವರು ಮಾಡ್ತಿದ್ದಾರೆ. ನಾಡಿನಾದ್ಯಂತ ಪರ್ಯಟನೆಯನ್ನ ಜನರೊಂದಿಗೆ ಜನತಾದಳ ಕಾರ್ಯಕ್ರಮ ನೀಡ್ತಿದೆ. ಆಗಲಿದೆ JDS ಪಕ್ಷದಲ್ಲಿ ಹೊಸ ಕ್ರಾಂತಿಯ ಸಂಚಲನ ಅನ್ನೋ ಮುನ್ಸೂಚನೆಯನ್ನ ಅಭಿನಂದನೆಗಳನ್ನ ಸಲ್ಲಿಸ್ತಾ ಬರ್ಮಾಡ್ಕೊಳ್ಳೋಣ. ಯುವಕರ ಕಣ್ಮಣಿ, ಯುವಕರ ಆಶಾ ಕಿರಣ ಮಾತ್ರವಲ್ಲ, JDS ಪಕ್ಷದ ಭವಿಷ್ಯದ ಸಾರಥಿ Nikhil Kumaraswamy ಅವರ ನುಡಿಗಳನ್ನ ಕೇಳೋಣ ಈಗ.